Dr. Padekallu Vishnu ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ೪ನೆಯ ಅವತಾರದಲ್ಲಿ ೭೦ನೆಯ ಪದ್ಯ ಈ ರೀತಿಯಲ್ಲಿದೆ. ಸಂಕಲ್ಪ ಹಿಂಸೆಯೊಂದರೊಳಾಂ ಕಂಡೆಂ ಭವದ ದುಃಖಮನುಂಡೆಂ ನೀನ್ ನಿಶಂಕತೆಯಿನಿತು ದೇಹಿಗಳಂ ಕೊಂದಪೆ ನರಕದೊಳ್ ನಿವಾರಣೆ ಒಡೆವೈ. ವಿಂಗಡಿಸಿ ಓದೋಣ. ಸಂಕಲ್ಪ ಹಿಂಸೆ ಒಂದರೊಳ್ ಆಂ, ಸಂಕಲ್ಪ ಹಿಂಸೆಯೊಂದರೊಳಾಂ ಕಂಡೆಂ ಭವದ ದುಃಖಮಂ ಉಂಡೆಂ, ದುಃಖಮಂ ಉಂಡೆಂ, ದುಃಖಂ ಉಂಡೆಂ, ದುಃಖಮಂ ಅಂತ ಇಲ್ಲ, ದುಃಖಂ ಉಂಡೆಂ ನೀನ್ ನಿಶಂಕತೆಯಿನ್ ಇನಿತು, ನಿಶಂಕತೆಯಿನಿನಿತು ದೇಹಿಗಳಂ ಕೊಂದಪೆ ನರಕದೊಳ್ ನಿವಾರಣೆ ಪಡೆವೈ, ನಿವಾರಣೆ ಪಡೆವೈ, ನಿವಾರಣೆ ಒಡೆವೈ. ವಕಾರಕ್ಕೆ ವಕಾರ ಆದೇಶ. ಇಲ್ಲಿ ಮಾರಿದತ್ತ ನೃಪೇಂದ್ರನಿಗೆ ಅಭಯರುಚಿ ಕುಮಾರ ತನ್ನ ಕಥೆಯನ್ನೇ ಹೇಳ್ತಾ ಇದ್ದಾನೆ. ಇದು ಸಂಕಲ್ಪ ಹಿಂಸೆಯ ಕಥೆ. ಸಂಕಲ್ಪ ಹಿಂಸೆಯ ಪರಿಣಾಮ ಏನು ಎಂಬುದಾಗಿ ಹೇಳ್ತಾ, ನನಗೆ ನಿನ್ನ ಜನಗಳು, ನಿನ್ನ ಆಳುಗಳು, ನಿನ್ನ ಆಜ್ಞೆಯ ಪ್ರಕಾರ ಬಲಿಗಾಗಿ ನನ್ನನ್ನು ತಂದದ್ದಕ್ಕಾಗಿ ನನಗೇನು ಭಯವಿಲ್ಲ, ಆ ಭಯಂ ಪುರುಳಿಲ್ಲ. ಆದರೆ ಹೀಗೆ ಕೊಲೆಯನ್ನು ಮಾಡ್ತಾ ಇದ್ದಿ ನೀನು, ನಿನ್ನ ಬಗೆಗೆ ನನಗೆ ತಲ್ಲಣ ಉಂಟಾಗಿದೆ ಎಂಬುದಾಗಿ ಹೇಳ್ತಾ ಸಂಕಲ್ಪ ಹಿಂಸೆಯಿಂದ ಹೀಗಾಯಿತು ಎಂಬುದನ್ನು ಪುನಃ ಒತ್ತಿ ಹೇಳ್ತಾನೆ. ಸಂಕಲ್ಪ ಹಿಂಸೆ ಅಂದರೆ ಹಿಂಸಾ ಸಂಕಲ್ಪವನ್ನು, ಹಿಂಸೆ ಮಾಡುವ ಸಂಕಲ್ಪವನ್ನು ಮಾಡಿದ್ದರಿಂದಾಗಿಯೇ, ಮನಸ್ಸಿನಲ್ಲಿ ಮಾಡಿದಂತಹದ್ದೇ ಮಾಡಿದ್ದು, ನಿಜವಾಗಿ ಮಾಡಿದ್ದಕ್ಕಿಂತಲೂ ಘೋರ ಅದು ಎಂಬ ಆ ರೀತಿಯದ್ದು. ಸಂಕಲ್ಪ ಹಿಂಸೆ ಒಂದರೊಳ್ ಆಂ ಕಂಡೆಂ, ಸಂಕಲ್ಪ ಹಿಂಸೆ ಒಂದರ ಪರಿಣಾಮವಾಗಿಯೇ ಆಂ ನಾನು ಕಂಡೆಂ ಭವದ ದುಃಖಂ ಉಂಡೆಂ. ಇಲ್ಲಿ ಸಂಕಲ್ಪ ಹಿಂಸೆಯೊಂದರೊಳ್ ಆಂ ಭವದ ದುಃಖಂ ಕಂಡೆಂ ಉಂಡೆಂ, ಆ ರೀತಿ ಅನ್ವಯ ಮಾಡಿಕೊಳ್ಬೇಕು. ನಾನು ಭವದ ದುಃಖಂ ಕಂಡೆಂ ಉಂಡೆಂ, ಭವದ ದುಃಖಂ ಕಂಡೆಂ ಅಂತ ಹೇಳಿದರೆ ಭವದ ದುಃಖಮಂ ಕಂಡೆಂ ಎಂಬುದೇ ಅರ್ಥ. ಇಲ್ಲಿ ದ್ವಿತೀಯಾರ್ಥದಲ್ಲಿ ಪ್ರಥಮ ವಿಭಕ್ತಿಯೇ ಬಂದಿದೆ. ನಾನು ಮನೆಯನ್ನು ನೋಡಿದೆನು ಎಂಬ ಸಂದರ್ಭದಲ್ಲಿ ನಾನು ಮನೆ ನೋಡಿದೆನು ಅಂತ ಹೇಳಿ ಅಲ್ಲಿ ಮನೆ ಎಂಬುದು ಅಲ್ಲಿ ಪ್ರಥಮ ವಿಭಕ್ತಿ ಮಾತ್ರ ಇದೆ ಎಂಬ ಅರ್ಥ. ಅದು ಪ್ರಕೃತಿ ಸ್ವರೂಪದಲ್ಲಿಯೇ ಇದೆ. ಆದರೆ ಮನೆ, ಮನೆ ನೋಡಿದೆನು ಅಂದರೆ ಮನೆಯನ್ನು ನೋಡಿದೆನು ಎಂಬ ಅರ್ಥವೇ ಅಲ್ಲಿ ಪ್ರಥಮ ವಿಭಕ್ತಿಯೇ ಇದೆ. ಹಾಗೆ ಇಲ್ಲಿ ದುಃಖಂ ಕಂಡೆಂ ದುಃಖಂ ಉಂಡೆಂ. ಭವದ, ಭವ ಅಂದರೆ ಜನ್ಮ ಜನ್ಮಾಂತರಗಳಲ್ಲಿ ಬಂದಂತಹದ್ದು. ಭವ ಅಂದರೆ ಜನ್ಮ ಎಂಬ ಅರ್ಥ, ಹುಟ್ಟುವಿಕೆ, ಭವ ಆಗುವಿಕೆ, ಹುಟ್ಟುವಿಕೆ ಅಂದರೆ ಜನ್ಮ ಅಂತ ಅರ್ಥ. ಭವದ ದುಃಖಂ ಕಂಡೆಂ ಉಂಡೆಂ, ನಾನು ಭವದ ದುಃಖವನ್ನು ಕಂಡೆ ಮತ್ತು ಉಂಡೆ, ಕಂಡೆನು ಮತ್ತು ಉಂಡೆನು, ಕಂಡೆಂ ಉಂಡೆಂ, ದುಃಖಮಂ ಉಂಡೆಂ, ಭವದ ದುಃಖಮಂ ಕಂಡೆನು ಉಂಡೆನು. ಉಂಡೆ ಅಂದರೆ ಅನುಭವಿಸಿದೆ ಎಂಬ ಅರ್ಥ. ನಾನು ಬೇಕಾದಷ್ಟು ಕಷ್ಟವನ್ನು ಉಂಡೆ ಅಂದರೆ ಕಷ್ಟವನ್ನು ಅನುಭವಿಸಿದೆ ಎಂಬ ಅರ್ಥ. ಕಂಡೆಂ ಉಂಡೆಂ. ನೀನ್ ನನಗೆ ಹೀಗಾಯಿತು, ಇದು ನನ್ನ ಅನುಭವ. ನೀನು ನಿನ್ನ ನನ್ನ ಬಗ್ಗೆ ನನಗೆ ಭಯವಿಲ್ಲ, ನಿನ್ನ ಬಗ್ಗೆ ನನಗೆ ಆತಂಕ ಇದೆ, ತಲ್ಲಣ ಇದೆ. ನೀನ್ ನಿಶಂಕತೆಯಿನ್ ಇನಿತು, ನಿಶಂಕತ, ಶಂಕತ, ನಿಶಂಕತ, ಶಂಕತ ಎಂಬುದು ಶಂಕತೆ ಆಗ್ತದೆ, ನಿಶಂಕತ ಎಂಬುದು ನಿಶಂಕತೆ ಆಗ್ತದೆ. ಶಂಕತ ಸಂದೇಹವಿರುವಿಕೆ, ಶಂಕೆ ಇರುವಿಕೆ, ನಿಶಂಕತ ಸಂದೇಹವಿಲ್ಲದಿರುವಿಕೆ, ನಿಶಂಕೆ ಎಂಬರ್ಥ. ನಿಶಂಕತೆಯಿನ್, ನಿಶಂಕತೆಯಿಂದ, ಯಾವುದೇ ಸಂದೇಹವಿಲ್ಲದ ಸ್ಥಿತಿಯಲ್ಲಿ, ಇನಿತು ದೇಹಿಗಳಂ, ಇಷ್ಟು ಇಷ್ಟು ಮಂದಿ, ಇಷ್ಟು ಸಂಖ್ಯೆಯಲ್ಲಿ, ದೇಹಿಗಳಂ, ದೇಹಿ ಅಂತ ಹೇಳಿದ್ರೆ ದೇಹದಲ್ಲಿ ಬಂದವರು, ಪ್ರಾಣಿಗಳು ಎಂಬಂಥ ಅರ್ಥ. ಇಷ್ಟು ಬೇರೆ ಬೇರೆ ಗತಿಗಳಲ್ಲಿ ಬಂದಂಥವರೆಲ್ಲರನ್ನು, ಅಥವಾ ಇಷ್ಟು ಮನುಷ್ಯರನ್ನಲ್ಲಿ ಚಂಡಮಾರಿ ದೇವತೆಗೆ ಮನುಷ್ಯರನ್ನೇ ಬಲಿ ಕೊಡ್ತಾ ಇದ್ರು ಎಂಬ ವರ್ಣನೆ ಕೂಡ ಬಂದಿದೆ. ಆದ್ದರಿಂದ ಇಷ್ಟು ದೇಹಿಗಳನ್ನು ಅಂದರೆ ಇಷ್ಟು ಮನುಷ್ಯರನ್ನು ಎಂಬುದಾಗಿ ಅರ್ಥ ಮಾಡಬಹುದು. ಇಷ್ಟು ಮನುಷ್ಯರನ್ನು. ನಾನು ಹಿಟ್ಟಿನ ಕೋಳಿಯನ್ನು ಕೊಲ್ಲುವ ಸಂಕಲ್ಪವನ್ನು ಮಾಡಿದೆ, ಅದು ಜೀವಂತವಾದಂತಹ ಕೋಳಿ ಕೂಡ ಅಲ್ಲ. ನೀನು ಜೀವಂತವಾದ ಮನುಷ್ಯರನ್ನು, ದೇಹಿಗಳನ್ನು ನೀನು ಕೊಲ್ಲುತ್ತಾ ಇದ್ದಿ. ಇನಿತು, ಇನಿತು ಅಂದ್ರೆ ಇಷ್ಟು, ಅನಿತು, ಇನಿತು, ಏನಿತು, ಅಷ್ಟು, ಇಷ್ಟು, ಎಷ್ಟು. ಉನಿತು ಎಂಬಂತಹ ರೂಪ ನಮಗೆ ಕಡಿಮೆ ಪ್ರಯೋಗ. ಉನಿತು, ಅಂತು ಇಂತು ಉಂತು ಎಂಬ ಹಾಗೆ ಅನಿತು ಇನಿತು ಉನಿತು. ನೀನ್ ನಿಶಂಕತೆಯಿಂ ಇನಿತು ದೇಹಿಗಳಂ ಕೊಂದಪೆ, ಕೊಲ್ಲುತ್ತಾ ಇದ್ದಿ, ಕೊಂದಪೈ, ಕೊಂದಪೆ ಎಂಬುದು, ಕೊಂದಪೈ ಎಂಬುದು ಕೊಂದಪೆ ಎಂಬುದಾಗಿ ಆಗ್ತದೆ. ಅಂ ಅರ್ ಐ ಇರ್ ಎನ್ ಎವು ಎಂಬುದಾಗಿ ಆಖ್ಯಾತ ಪ್ರತ್ಯಯಗಳು. ಐ ಅದು ಮಧ್ಯಮ ಪುರುಷ, ನೀನು, ನೀನ್ ಕೊಂದಪೈ, ನೀನ್ ಕೊಂದೈ, ನೀನ್ ಕೊಂದಪೈ, ನೀನ್ ಕೊಲ್ವೈ.
ಹಾಗೆ ನೀನು ಕೊಂದೆ ಕೊಂದಪೆ, ಕೊಲ್ಲುತ್ತಾ ಇದ್ದಿ ಎಂಬ ಅರ್ಥ. ದಪ, ದಪ ಎಂಬುದು ವರ್ತಮಾನ ಕಾಲ ಸೂಚಕ, ದ ಎಂಬುದು ಭೂತಕಾಲ ಸೂಚಕ, ವಾ ಎಂಬುದು ಭವಿಷ್ಯತ್ ಕಾಲ ಸೂಚಕ. ನೀನ್ ಕೊಂದಪೆ, ನೀನು ಕೊಲ್ಲುತ್ತಾ ಇದ್ದಿ ಎಂಬ ಅರ್ಥ. ಕೊಂದಪೈ ಎಂಬುದು ಕೊಂದಪೆ ಆಗಿದೆ. ಹಾಗೆ ದೇಹಿಗಳಂ ಕೊಂದಪೆ, ಇನಿತು ದೇಹಿಗಳಂ ಕೊಂದಪೆ. ಇದರ ಪರಿಣಾಮ ಏನು ಅದನ್ನು ಹೇಳ್ತಾನೆ. ನರಕದೊಳ್ ನಿವಾರಣೆ ಪಡೆವೈ. ನೀನು ನರಕದಲ್ಲಿ ಇದಕ್ಕೆ ನಿವಾರಣೆಯನ್ನು ಪಡೆಯುತ್ತಿ. ಇದಕ್ಕೆ ನಿವಾರಣೆ ಏನು? ಅನುಭವಿಸಿಯೇ ನಿವಾರಣೆ. ಪಾಪ ಕೃತ್ಯಕ್ಕೆ ಪಾಪದ ಫಲವನ್ನು ಅನುಭವಿಸಿಯೇ ನಿವಾರಣೆ. ಎಲ್ಲಿ ನೀನು ಇದಕ್ಕೆ ನಿವಾರಣೆಯನ್ನು ಪಡೆಯುತ್ತೀ ಅಂದರೆ ನರಕದಲ್ಲಿ ನಿವಾರಣೆ ಪಡೆಯುತ್ತಿ. ಇಲ್ಲಿ ಸಂಕಲ್ಪ ಹಿಂಸೆಯಿಂದ ಆದ ಜನ್ಮಾಂತರಗಳು ನರಕದ ವಿಷಯವನ್ನು ಹೇಳುವುದಿಲ್ಲ. ನರಕದಲ್ಲಿ ಕಷ್ಟಪಡಲಿಲ್ಲ, ನರಕದ ಕಷ್ಟಕ್ಕೆ ಈತ ಹೋಗಲಿಲ್ಲ, ಈ ಜೀವ ಹೋಗಲಿಲ್ಲ, ಯಶೋಧರನ ಜೀವ ನರಕದ ಕಷ್ಟವನ್ನು ಅನುಭವಿಸಲಿಲ್ಲ. ಜನ್ಮ ಜನ್ಮಾಂತರದ ಪ್ರಾಣಿಯಾಗಿ ಪಕ್ಷಿಯಾಗಿ ಈ ಥರ ಎಲ್ಲ ಅನುಭವಿಸಿದಂತಹದ್ದಷ್ಟೇ. ಆದರೆ ನರಕದಲ್ಲಿ ನಾರಕಿಯಾಗಿ ಜನ್ಮ ಪಡೆಯಲಿಲ್ಲ. ದೇವನಾರಕ ತಿರ್ಯಕ್ ಮಾನುಷ ಎಂಬ ನಾಲ್ಕು ಗತಿಗಳಲ್ಲಿ ನಾರಕ ಗತಿಗೆ ನೀನು ಹೋಗುತ್ತಿ ಎಂಬುದಾಗಿ ಹೇಳ್ತಾನೆ. ನರಕದೊಳ್ ನಿವಾರಣೆ ಪಡೆವೈ, ನಿವಾರಣೆ ಒಡೆವೈ, ಪಡೆವೈ, ಪಡೆಯುತ್ತಿ. ನಿವಾರಣೆ ಅಂತ ಹೇಳಿದ್ರೆ ಇದಕ್ಕೆ ಪರಿಹಾರ, ಇದು ಪರಿಹಾರ ಇಲ್ಲ ನಿಜವಾಗಿ, ಆದರೆ ನರಕದಲ್ಲಿ ಅನುಭವಿಸಿಯೇ ಪರಿಹಾರ ಎಂಬುದಾಗಿ ಹೇಳ್ತಾನೆ. ನರಕದಿಂದ ನಿನಗೆ ವಿಮೋಚನೆ ಇಲ್ಲ, ನೀನು ನರಕಕ್ಕೆ ಹೋಗಬೇಕಾಗ್ತದೆ ಎಂಬ ಭೀಕರವಾದ ಭವಿಷ್ಯವನ್ನು, ಭಯಂಕರವಾದ ಭಯವನ್ನು ಉಂಟು ಮಾಡುವ ಭವಿಷ್ಯವನ್ನು ಅಭಯರುಚಿಕುಮಾರ ಮಾರಿದತ್ತನಿಗೆ ಹೇಳ್ತಾ ಇದ್ದಾನೆ. ಇದು ಸಂಕಲ್ಪ ಹಿಂಸೆಯಿಂದ ಹೀಗಾಯಿತು, ನಿಜವಾದ ಹಿಂಸೆಯಿಂದ ಹೇಗೆ? ಅದು ನಿಜವಾದ ಹಿಂಸೆ ಒಂದಲ್ಲ, ನೂರಾರು ಸಂಖ್ಯೆಯಲ್ಲಿ. ನಿಶ್ಶಂಕತೆ, ಅದರಲ್ಲಿ ಆತನಿಗೆ ಯಾವುದೇ ಸಂದೇಹ ಇಲ್ಲ. ಚಂಡಮಾರಿ ದೇವತೆಗೆ ಹೀಗೆ ಬಲಿ ಕೊಡುವುದೇ ಸರಿ ಎಂಬುದು ಆತನ ಭಾವನೆ. ಆದರೆ ಯಾವುದೇ ಭಾವನೆಯಿಂದ ಮಾಡಿರಲಿ, ಪಾಪ ಪಾಪವೇ, ಕೊಲೆ ಕೊಲೆಯೇ, ಅದರ ಪರಿಣಾಮವನ್ನು ಅನುಭವಿಸಲೇಬೇಕು. ನರಕದಲ್ಲಿಯೇ ಇದರ ನಿವಾರಣೆಯಾಗುತ್ತದೆ. ಅಂದರೆ ನರಕದಲ್ಲಿ ಎಷ್ಟೆಷ್ಟೋ ಕಾಲದವರೆಗೆ ಆ ಕಷ್ಟವನ್ನು ಅನುಭವಿಸಿ ನವೆದು ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕಷ್ಟೇ. ಆಮೇಲೆ ನರಕದ ಸಂಪೂರ್ಣ ಫಲ ಅನುಭವಿಸಿದ ಮೇಲೆ, ಹಿಂಸೆಯ ಫಲವಾಗಿ ನರಕದ ಅನುಭವವನ್ನು ಪೂರ್ತಿಯಾಗಿ ಮಾಡಿಕೊಂಡು ಕಷ್ಟವನ್ನು ಅನುಭವಿಸಿ ಆಮೇಲೆ ಬೇರೆ ಬೇರೆ ಜನ್ಮಗಳಲ್ಲಿ ಬಂದು ಮತ್ತೆ ಪುನಃ ಮನುಷ್ಯ ಜನ್ಮದಲ್ಲಿ ಬಂದು ಮತ್ತೆ ಮುಕ್ತಿಯ ಮಾರ್ಗಕ್ಕೆ ಹೋಗಬೇಕಷ್ಟೇ. ಅದೆಲ್ಲ ಎಷ್ಟೋ ದೂರದ ಸಂಗತಿ. ಆದ್ದರಿಂದ ನೀನು ಖಚಿತವಾಗಿಯೂ ನೀನು ನರಕಗಾಮಿಯಾಗುತ್ತಿ ಎಂಬ ಭವಿಷ್ಯವನ್ನು ಅಭಯರುಚಿ ಕುಮಾರ ಮಾರಿದತ್ತ ನೃಪೇಂದ್ರನಿಗೆ ಹೇಳ್ತಾ ಇದ್ದಾನೆ. ನಮಸ್ಕಾರ.